Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ದಿನ ನಿಮ್ಮ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ಅಥವಾ ನಿಮ್ಮ ಕೋರಿಕೆಗಳನ್ನು ಯಾವ ಥರ ಆ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಬಹುದು, ಗುರುವಿನ ಆಶೀರ್ವಾದ, ಗುರುಬಲ ಹೆಚ್ಚಾಗೋದಕ್ಕೆ ಗುರುವಾರದ ದಿನ ಮಾಡಿಕೊಳ್ಳುವ ಪರಿಹಾರ ಜೀವನದ ದಿಕ್ಕನ್ನೇ ಬದಲಿಸುತ್ತೆ, ಅದ್ಭುತ ಅನ್ನೋದು ಸೃಷ್ಟಿಯಾಗುತ್ತೆ, ಮಿರಾಕಲ್ಸ್ ಅನ್ನೋದು ನಮ್ಮ ಜೀವನದಲ್ಲಿ ನಡೀತಾ ಇರುತ್ತೆ ಸ್ನೇಹಿತರೆ. ಸುಮಾರು ಜನನ ನೋಡಬಹುದು. ನಮಗೆ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರಲ್ವ, ಎಲ್ಲಾದರೂ ಫಂಕ್ಷನ್ಗೆ ಹೋಗಬೇಕು ಅಂದರೆ ಒಡವೆಗಳು ಇರೋದಿಲ್ಲ. ನಾವು ಚೆನ್ನಾಗೇ ಇದ್ವಿ, ಈಗ ನಮಗೆ ಕಷ್ಟ ಅಂತ ಬಂದಿದೆ, ಯಾರು ಸರಿಯಾಗಿ ನಮ್ಮನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ. ಎಲ್ಲಾದರೂ ನಾವು ಸಮಾರಂಭಗಳಿಗೆ ಹೋದರೆ ನಮ್ಮ ಹತ್ರ ಒಡವೆಗಳು ಇರೋದಿಲ್ಲ, ಆದ ಕಾರಣ ನಮ್ಮನ್ನು ಕೂಡ ಸರಿಯಾಗಿ ಮಾತಾಡಿಸೋದಿಲ್ಲ ಅಂತ ಮನಸ್ಸಿಗೆ ತುಂಬ ಕಷ್ಟ ಆಗುತ್ತೆ. ಆದರೆ ಈಗಿನ ಪ್ರಪಂಚ ಇರೋದು ಹಾಗೆ ಸ್ನೇಹಿತರೆ. ಯಾರು ಶ್ರೀಮಂತರು ಇರ್ತಾರೋ ಅವ್ರು ಯಾವುದೇ ರೀತಿಯಲ್ಲಿದ್ದರೂ ಕೂಡ ಅವ್ರನ್ನ ಚೆನ್ನಾಗೇ ಮಾತಾಡಿಸ್ತಾರೆ. ಆದರೆ ಬಡವರು ಎಷ್ಟೇ ಒಳ್ಳೆ ರೀತಿಯಲ್ಲಿದ್ದರೂ ಕೂಡ ಅವ್ರನ್ನ ಮಾತಾಡಿಸೋದಿಲ್ಲ. ಆಗ ನಮಗೆ ಈ ಬಡತನ ಸಾಕಾಗಿದೆ, ಸಮಸ್ಯೆಗಳು ಯಾವಾಗಲೂ ನಮ್ಮ ಜೊತೆನೇ ಇದೆ, ಯಾವ ಥರ ನಮಗೆ ಗೊತ್ತಾಗ್ತಾ ಇಲ್ಲ, ನಿವಾರಣೆ ಮಾಡಿಕೊಳ್ಳುವ ಮಾರ್ಗ ಗೊತ್ತಾಗ್ತಾ ಇಲ್ಲ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಎಷ್ಟೇ ಕಷ್ಟಪಟ್ಟು ದುಡಿತಾ ಇದ್ದರೂ ಕೂಡ ನಾವು ಆರು ಕತ್ತುತ್ತಾ ಇಲ್ಲ, ಮೂರು ಕಿಳಿತಾ ಇಲ್ಲ ನಮ್ಮ ಲೈಫು ಅಂತ ಹೇಳ್ತೀರಲ್ವಾ, ಅವ್ರು ಮಾಡಿಕೊಳ್ಳುವ ಪರಿಹಾರ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ದುಡಿಬೇಕು, ದುಡಿಯುವ ಜೊತೆ ನಮ್ಮ ಜೀವನ ಅಭಿವೃದ್ಧಿ ಆಗಬೇಕು, ನಮ್ಮ ಲೈಫಲ್ಲಿ ಮಿರಾಕಲ್ಸ್ ಆಗಬೇಕು, ದುಡ್ಡಿನ ಆಕರ್ಷಣೆ ಆಗಬೇಕು, ಜನಾಕರ್ಷಣೆ ಆಗಬೇಕು, ನಾವು ಸೊಸೈಟಿಯಲ್ಲಿ ನಮ್ಮದೇ ಆದಂಥ ಐಡೆಂಟಿಟಿಯನ್ನು ಗುರ್ತಿಸ್ಕೊಳ್ಬೇಕು. ಇದು ಎಲ್ಲವೂ ಕೂಡ ಎಲ್ರಿಗೂ ಆಸೆ ಇರುತ್ತೆ. ಬಿಸ್ನೆಸ್ ಮಾಡಬೇಕು, ಅದರಿಂದ ಒಳ್ಳೆಯ ಹೆಸರನ್ನು ಗಳಿಸ್ಬೇಕು, ಈ ಥರ ನಾನಾ ಥರದ ಆಸೆಗಳು ಅನ್ನೋದು ಇರುತ್ತೆ. ಅದಕ್ಕೆ ಗುರುವಿನ ಆಶೀರ್ವಾದ ಅನ್ನೋದು ಬಹಳ ಮುಖ್ಯ. ಯಾರಿಗೆ ಗುರುವಿನ ಆಶೀರ್ವಾದ ಅನ್ನೋದು ಇರುತ್ತೋ ಅವರ ಲೈಫಲ್ಲಿ ಮುಂದೆ ಸಾಗ್ತಾನೇ ಇರ್ತಾರೆ ಸ್ನೇಹಿತರೆ, ಹಿಂತಿರುಗಿ ನೋಡೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಈ ಪರಿಹಾರಗಳು ಕೂಡ. ನಾವು ಯಥಾವತ್ತಾಗಿ ಗುರುವಾರದ ದಿನಗಳಲ್ಲಿ ನೀವು ನೆನಪಿಟ್ಕೊಂಡು ಈ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ಳಿ. ನಮ್ಮ ಹಿರಿಯರು ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಅಡುಗೆ ಮನೆಯನ್ನು ಒಂದು ದೊಡ್ಡ ಭಂಡಾರವಾಗೇ ಅಂದ್ಕೊಳ್ತಾ ಇದ್ರು. ಅಂದರೆ ಅತೀತ ಶಕ್ತಿಗಳು ಹೊಂದಿರುವಂಥ ನಮ್ಮ ಅಡುಗೆ ಮನೆ ನಮಗೆ ತುಂಬ ದೊಡ್ಡ ಶಕ್ತಿ ಕೊಡುವಂಥದ್ದು. ಅದರಲ್ಲಿರುವ ಎಲ್ಲ ವಸ್ತುಗಳು ಕೂಡ ಅಷ್ಟೇ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ, ಅದು ಆರೋಗ್ಯ ಸಮಸ್ಯೆ ಇರಬಹುದು, ಹಣಕಾಸಿನ ಸಮಸ್ಯೆ ಇರಬಹುದು, ಯಾವುದಕ್ಕೆ ಆಗಲಿ ಪ್ರತಿಯೊಂದು ನೀವು ನೋಡಿ ಬೇಕಾದರೆ ನಾವು ಅಡುಗೆ ಮನೆಯಲ್ಲಿ ಏನು ಪದಾರ್ಥಗಳಿರುತ್ತೋ ಅವುಗಳನ್ನೇ ತಗೊಳ್ಳುವಂಥದ್ದು. ಆ ಥರ ಅಷ್ಟು ಶಕ್ತಿ ಇದೆ. ಇವುಗಳನ್ನು ಯಾವ ಥರ ಬಳಸ್ಕೊಳ್ಬೇಕು ಅನ್ನೋದು ಮಾತ್ರ ನಮಗೆ ಗೊತ್ತಿರಬೇಕು ಅಷ್ಟೇ. ಗುರುವಾರ ಗುರುಬಲ ನಮಗೆ ಜಾಸ್ತಿ ಗಟ್ಟಿಯಾಗಿರಬೇಕು ಅಂದರೆ ಅರಿಶಿಣ ಬಹಳ ಮುಖ್ಯವಾಗಿರುತ್ತೆ. ಅರಿಶಿಣದ ನೀರು, ಅರಿಶಿಣ ಪ್ರತಿಯೊಂದು ಕೆಲಸಗಳಲ್ಲೂ ಮಂಗಳಕರವಾದ ಸಮಾರಂಭಗಳಲ್ಲಿ ಪ್ರಾಧಾನ್ಯವಾಗಿ ತಗೊಳ್ಳುವಂಥದ್ದು, ಪೂಜೆ ಪುನಸ್ಕಾರಗಳಿಗೆ ತಗೊಳ್ಳುವಂಥದ್ದು. ಇದು ಆರೋಗ್ಯಕ್ಕೂ ಕೂಡ ಅರಿಶಿಣವನ್ನು ನಾವು ತಗೊಳ್ಳುವಂಥದ್ದು. ನಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟೇ ದುಡ್ಡು ಕಾಸು ಅನ್ನೋದು ಸದಾಕಾಲ ಇರಬೇಕು ಅಂದರೆ ಮೊದಲು ನಾವೇನು ಮಾಡಬೇಕು, ನಮ್ಮ ಹೊಸ್ತಿಲಿಗೆ ಅರಿಶಿಣವನ್ನು ಲೇಪನ ಮಾಡಬೇಕು ಸ್ನೇಹಿತರೆ. ಅದನ್ನು ಮಾಡೋದ್ರಿಂದ ಕೂಡ ನಮಗೆ ಎರಡು ರೀತಿ ಕೂಡ, ಅಂದರೆ ಏನೇ ಒಂದು ಈ ಕ್ರಿಮಿಕೀಟಗಳು ಅನ್ನೋದು ಮನೆಯ ಒಳಗಡೆ ಪ್ರವೇಶ ಆಗೋದಿಲ್ಲ, ನಮಗೆ ನಕಾರಾತ್ಮಕ ಶಕ್ತಿಗಳು ಅನ್ನೋದು ತಾಗೋದಿಲ್ಲ, ನಮ್ಮ ಮನೆಯ ಒಳಗಡೆ ಪ್ರವೇಶ ಆಗೋದಿಲ್ಲ. ಅದಕ್ಕೋಸ್ಕರ ಅರಿಶಿಣವನ್ನು ನಾವು ಲೇಪನ ಮಾಡ್ತೀವಿ. ನಕಾರಾತ್ಮಕ ಶಕ್ತಿಗಳು ಅಂತ ಬಂದಾಗ ಮನುಷ್ಯನಿಗೆ ಯಾವಾಗಲೂ ಅಷ್ಟೇ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾರೆ. ನಮ್ಮ ಕೈಯಲ್ಲಿ ಆಗೋದಿಲ್ಲ, ನಾವು ಇಷ್ಟೇ, ನಮ್ಮ ಜೀವನ ಇಷ್ಟೇ ಅಂತ ನಾವು ಪ್ರತಿ ಸಾರಿ ಅಂದ್ಕೊಳ್ತಾ ಇರ್ತೀವಿ. ಆದರೆ ಪಾಸಿಟಿವ್ ವೈಬ್ಸ್ ಅಂತ ಒಂದು ಸಾರಿ ಬಂದರೆ ಸಾಕು, ಏನೇ ಬರಲಿ ಅದನ್ನು ಜಯಿಸ್ತೀವಿ, ನಾವು ಮುಂದೆ ಸಾಗ್ತೀವಿ ಅಂತ ಮನಸ್ಥಿತಿ ಅನ್ನೋದು ನಮಗೆ ಗಟ್ಟಿಯಾಗುತ್ತೆ. ಆಗ ಮಾತ್ರ ನಮಗೆ ಬರುವಂಥ ಕಷ್ಟಗಳನ್ನು ನಾವು ನಿವಾರಣೆ ಮಾಡ್ಕೊಳ್ಳೋದಕ್ಕಾಗೋದು. ಈ ಗುರುವಾರದ ದಿನ ತುಂಬ ಈಸಿಯಾಗಿ ನಿಮಗೆ ದುಡ್ಡನ್ನು ಆಕರ್ಷಿಸುವ, ಜನ್ರೇಟ್ ಆಗುವಂಥ ಒಂದು ಸುಲಭವಾದ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಇದರಲ್ಲಿ ಎರಡು ಇರುತ್ತೆ, ಅದರಲ್ಲಿ ನಿಮ್ಗೆ ಇಷ್ಟ ಆಗಿರುವಂಥದ್ದನ್ನು ಸುಲಭವಾಗಿ ನೀವು ಮಾಡ್ಕೊಳ್ಬಹುದು. ಮೊದಲು ನೀವು ಒಂದು ಗಾಜಿನ ಬೌಲಲ್ಲಿ ಅರಿಶಿಣವನ್ನು ಒಂದೆರಡು ಸ್ಪೂನು ಮೂರು ಸ್ಪೂನು ಹಾಕಿ ಅದ್ರ ಒಳಗಡೆ ಸ್ಟಾರ್ ಹೂವು ಬರುತ್ತಲ್ವ, ನಾವು ಸ್ಪೈಸಸ್ಗೆಲ್ಲ ಬಳಸ್ತೀವಿ ನೋಡಿ, ಅದು ಚೆನ್ನಾಗಿರುತ್ತಲ್ವ, ಅದನ್ನು ತಗೊಳ್ಳಿ. ಅದನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಇರುವಂಥ ಸಮಸ್ಯೆಗಳು ನಿವಾರಣೆ ಆಗಬೇಕು. ನಮಗೆ ಹಣಕಾಸಿನ ಸಮಸ್ಯೆಗಳು ತುಂಬ ಇದೆ, ಇದರಿಂದ ನಾವು ಮುಕ್ತಿ ಹೊಂದಬೇಕು. ನಮಗೆ ಕಷ್ಟಗಳು ಜಾಸ್ತಿ ಇದೆ, ನಮ್ಮ ಮನೆಯಲ್ಲಿ ನೆಗೆಟಿವ್ ಅನ್ನೋದು ತುಂಬ ಇದೆ. ನಮ್ಮ ಮನೆಗೆ ಯಾರಾದರೂ ನೆಂಟರು ಬಂದಿರ್ತಾರೆ ನೋಡಿ ಸ್ನೇಹಿತರೆ, ಅವರು ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾರೆ, ಇವರು ಎಷ್ಟು ಚೆನ್ನಾಗಿ ಅಭಿವೃದ್ಧಿ ಆಗಿಬಿಟ್ಟಿದ್ದಾರೆ, ಯಾವ ಥರ ಅಪ್ಪ ಇವ್ರ ಹತ್ರ ಚೆನ್ನಾಗಿ ದುಡ್ಡು ಕಾಸು ಒಡವೆ ಎಲ್ಲ ಇರಬಹುದು, ನಮಗಿಂತ ಚೆನ್ನಾಗಾಗ್ಬಿಟ್ರು, ನಮಗಿಂತ ಮುಂದೆ ಹೋಗ್ಬಿಟ್ರು ಅಂತಂದ್ಬಿಟ್ಟು, ಅಥವಾ ಕಣ್ಣೀರಾಗ್ತಾ ಇರ್ತಾರೆ ನಮ್ಮನ್ನು ನೋಡಿಬಿಟ್ಟು. ಅದೆಲ್ಲವೂ ಕೂಡ ನಕಾರಾತ್ಮಕ ಶಕ್ತಿಗಳೇ. ಅವರು ಬಂದು ನಮ್ಮ ಮನೆಯಲ್ಲಿ ಈ ಥರ ಅಂದ್ಕೊಂಡು ಹೋದಾಗ ಆ ಸಮಸ್ಯೆಗಳು ಇನ್ನೂ ಜಾಸ್ತಿ ಆಗುತ್ತೆ. ಅದು ಎಲ್ಲವೂ ಕೂಡ ನಮಗೆ ರಿಮೂವ್ ಆಗಬೇಕು ಅಂದರೆ ಈ ಥರ ಅರಿಶಿಣ ಸ್ವಲ್ಪ ನೀವು ಗಾಜಿನ ಬಟ್ಲಲ್ಲಿ ಹಾಕ್ಕೊಳ್ತೀರಾ, ಅದ್ರ ಮೇಲೆ ಈ ಹೂವನ್ನು ಇಡುವಾಗ ನೀವು ಈ ರೀತಿ ಕೇಳ್ಕೊಳ್ಬೇಕು, ಸಮಸ್ಯೆಗಳ ಬಗ್ಗೆ ಹೇಳ್ಕೊಂಡು ಆ ಹೂವನ್ನು ನೀವು ಅರಿಶಿಣದ ಮೇಲೆ ಇಡಬೇಕು. ಇಟ್ಬಿಟ್ಟಿದ್ದೆ ನಿಮ್ಮ ಅಡುಗೆ ಮನೆಯಲ್ಲಿ ಇದನ್ನು ಇಡಿ. ಯಾವುದೋ ಒಂದು ಮೂಲೆ ನಿಮಗೆ ಕಂಫರ್ಟಬಲ್ ಇರುತ್ತಲ್ವ, ಅದನ್ನು ಮತ್ತೆ ಮತ್ತೆ ಮುಟ್ಟಬಾರ್ದು. ಆ ಥರ ನೀವು ನೋಡಿ ರಾತ್ರಿ ಮಲಗುವಾಗ ಮಾಡ್ಕೊಳ್ಬೇಕು. ಇದನ್ನು ಇಟ್ಬಿಟ್ಟು ಕೇಳಿಕೊಂಡು ಸಮಸ್ಯೆಗಳನ್ನು ಬಗೆಹರಿಸು ಅಂತಂದ್ಬಿಟ್ಟು ಹೇಳ್ಕೊಳ್ಬೇಕು. ಮತ್ತೊಂದು ಶಕ್ತಿದಾಯಕವಾದ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಇದು ಸ್ನೇಹಿತರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಾಗಿರಬಹುದು, ದೊಡ್ಡೋರ್ಗಾಗಿರಬಹುದು, ಅದು ಏನೇ ಸಮಸ್ಯೆ ಆಗಿರಬಹುದು, ಅದೆಲ್ಲವೂ ಕೂಡ ನಿವಾರಣೆ ಆಗುವಂಥದ್ದು. ಇದನ್ನು ಒಂದು ಗಾಜಿನ ಲೋಟ ತಗೊಳ್ಳಿ, ನೀರು ತಗೊಳ್ಳಿ. ನೀರಲ್ಲಿ ಅರಿಶಿಣ ಒಂದು ಸ್ಪೂನನ್ನು ಹಾಕಿಬಿಡಿ. ಅದ್ರ ಒಳಗಡೆ ನೀವು ತಪ್ಪದೆ ಜೀರಿಗೆ ಬರುತ್ತಲ್ವ, ಅದನ್ನು ಒಂದು ಅರ್ಧ ಸ್ಪೂನ್ ಆದರೂ ನೀವು ಹಾಕಬೇಕು. ಹಾಕ್ಬಿಟ್ಟಿದೆ ಆಗ ಅದು ಒಂದು ಶಕ್ತಿದಾಯಕವಾದ ಒಂದು ಪದಾರ್ಥ ಆಗುತ್ತೆ. ಇದನ್ನು ನೀವು ಕೈಯಲ್ಲಿ ಇಟ್ಕೊಂಡು ಕೇಳ್ಕೊಳ್ಬೇಕು. ಈ ನೀರು ಅನ್ನೋದು ನಮ್ಮ ನೆಗೆಟಿವನ್ನು ಎಳ್ಕೊಳ್ಳುವಂಥದ್ದು, ಅರಿಶಿಣ ದುಡ್ಡು ಕಾಸಿನ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದು. ಇನ್ನು ಜೀರಿಗೆ ಅನ್ನೋದು ಮಹಾಲಕ್ಷ್ಮಿಗೆ ತುಂಬ ಸುಗಂಧಭರಿತವಾದ ವಸ್ತುಗಳಲ್ಲಿ ಜೀರಿಗೆ ಅನ್ನೋದು ಕೂಡ ತುಂಬ ಮುಖ್ಯವಾಗಿರುವಂಥದ್ದು. ಅದು ಗುರುವಾರ ಲಕ್ಷ್ಮಿಯ ವಾರ ಆಗಿರೋದ್ರಿಂದ ಇದನ್ನು ತಗೊಳ್ಳಿ, ಕೇಳ್ಕೊಳ್ಳಿ. ಕೈಯಲ್ಲಿ ಇಟ್ಕೊಂಡು ಇದನ್ನು ನೀರು ಹಾಕಿರ್ತೀರ, ಅರಿಶಿಣ ಹಾಕಿರ್ತೀರ, ಜೀರಿಗೆ ಒಂದಷ್ಟು ಹಾಕಿರ್ತೀರ. ಹಾಕಿಬಿಟ್ಟಿದ್ದೆ ಎಲ್ಲ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ನೋಡಿ. ಮನೆಯಲ್ಲಿ ಮಕ್ಕಳು ಮಾತು ಕೇಳ್ತಾ ಇರೋದಿಲ್ಲ, ಅಥವಾ ಗಂಡ ಮಾತು ಕೇಳ್ತಾ ಇರೋದಿಲ್ಲ, ಗಂಡ ಸರಿಯಾಗಿ ದುಡಿಮೆ ಅನ್ನೋದು ಇರೋದಿಲ್ಲ ಗಂಡನಿಗೆ, ಮಕ್ಕಳು ಕೂಡ ಬೆಳೆದು ನಿಂತ್ಕೊಂಡಿದ್ದಾರೆ, ಅವರು ಕೂಡ ಜವಾಬ್ದಾರಿ ವಹಿಸ್ಕೊಳ್ಳೋದಿಲ್ಲ. ಈ ಥರ ಎಲ್ಲ ಸಮಸ್ಯೆಗಳು ಇರುವಂಥವರು ಮೊದಲು ಮಾಡಿಕೊಳ್ಳುವ ಪರಿಹಾರ ಸ್ನೇಹಿತರೆ. ಇದನ್ನು ಮಾಡಿಕೊಂಡು ಯಾರಿಗೆ ತುಂಬ ಮನೆಯಲ್ಲಿ ಕಾಟ ಇರುತ್ತೆ ನೋಡಿ, ಅಂದರೆ ಅದು ಯಜಮಾನ ಆಗಿರಬಹುದು, ಮಕ್ಕಳು, ಹೆಂಡ್ತಿ, ಯಾರೇ ಆಗಿರಬಹುದು, ಅವರ ಕಡೆಯಿಂದ ನಿಮಗೆ ಅಂದರೆ ಜವಾಬ್ದಾರಿ ವಹಿಸ್ಕೊಳ್ತಾ ಇಲ್ಲ, ಸಮಸ್ಯೆಗಳು ತುಂಬ ಇದೆ, ಅಥವಾ ಅವ್ರಿಗೆ ಆರೋಗ್ಯ ಸಮಸ್ಯೆ ಇದೆ, ಕೈ ಕಾಲು ನೋವು ಅಂತ ಹೇಳ್ತಾ ಇರ್ತಾರೆ, ಪದೇ ಪದೇ ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇರುತ್ತೆ. ಈ ಥರ ಇದ್ದರೂ ಕೂಡ ನೀವು ಅವ್ರಿಗೆ ಅವ ಅವರು ಮಲಗುವಂಥ ಜಾಗದಲ್ಲಿ ಮಂಚ, ದಿವಾನ ಈ ಥರ ಮಲಗ್ತಾರಲ್ವ, ಅಥವಾ ನೆಲದ ಮೇಲೆ ಮಲ್ಕೊಂಡಿದ್ರು ಸ್ವಲ್ಪ ಕೆಳಗಡೆ ನೀವು ನೋಡಿಕೊಂಡು ಇಟ್ಕೊಳ್ಬೇಕು. ಕಾಲಿನ ಕೆಳಗಡೆ ಇಡೋದಕ್ಕೆ ಹೋಗಬೇಡಿ, ತಲೆಯ ಹತ್ರ ಒಂದು ಸ್ವಲ್ಪ ಡಿಸ್ಟೆನ್ಸಲ್ಲಿ ಇಡಿ. ಮಂಚದ ಮೇಲೆ ಮಲ್ಕೊಂಡಿದ್ರೆ ನೀವು ಮಂಚದ ಕೆಳಗಡೆ ಇದನ್ನು ಇಡಬಹುದು. ಆ ಥರ ಇಟ್ಟಾಗ ಅವರ ಮನಸ್ಸಲ್ಲಿ ಏನೇ ನೆಗೆಟಿವ್ ಇದ್ದರೂ ಕೂಡ ಅದನ್ನೆಲ್ಲವೂ ಕೂಡ ಅರಿಶಿಣದ ನೀರು ಅನ್ನೋದು ಅಬ್ಸರ್ವ್ ಮಾಡುತ್ತೆ, ಬೇಗ ಎಳ್ಕೊಳ್ಳುತ್ತೆ. ಮಾರನೇ ದಿನ ಅದನ್ನು ತಗೊಂಡೋಗಿ ನೀವು ಚರಂಡಿಗೆ ಎಸೆದು ಬಿಡಬಹುದು. ಈ ಥರ ಮಾಡಿ ನೋಡಿ, ಅದು ಮಕ್ಕಳಿಗೆ, ದೊಡ್ಡೋರಿಗೆ ಎಲ್ರಿಗೂ ಒಳ್ಳೆ ರಿಸಲ್ಟ್ ಬರುತ್ತೆ, ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.